ಪ್ರಕೃತಿ ಸಂಘ ನಾಗರಭಾವಿವತಿಯಿಂದ ಇಂದು ನಾಗರಭಾವಿಯಲ್ಲಿ ಇತ್ತೀಚೆಗೆ ಬಹರೇನ್ನಲ್ಲಿ ನಡೆದ Mrs. India worldwide ಎರಡು ಸಾವಿರ ಇಪ್ಪತ್ತೈದು ಸ್ಪರ್ಧೆಯಲ್ಲಿ ಮೊದಲ ರನ್ನರ್ ಅಪ್ ಸ್ಥಾನ ಪಡೆದ ಮಾನಸ ರಾಮಕೃಷ್ಣಯ್ಯರವರಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಿತ್ತು.
ಒಂದು ಸ್ವಲ್ಪ ಸಂಸ್ಕಾರವನ್ನು ಇಟ್ಕೊಂಡು ಎಲ್ಲೂ ಹೋಗಲ್ಲ, ಹೆದರ್ಕೊಂಬಿಡ್ತಾರೆ. ನಮ್ಮ ರಾಮಕೃಷ್ಣಣ್ಣ ಅವರು ಇಸ್ರೋದಲ್ಲಿ ಇದ್ಕೊಂಡು ಅವ್ರ ಮೂರು ಜನ ಹೆಣ್ಮಕ್ಳಿಗೂ ಒಳ್ಳೆ ಶಿಕ್ಷಣವನ್ನು ಕೊಟ್ಟು, ಅವರು ಹೊರದೇಶಗಳಲ್ಲಿ ಕೆಲಸ ಮಾಡಿಕೊಂಡು ಅವ್ರಿಗೆ ಸಹಕಾರ ಕೊಟ್ಟಂಥ ಅವರ ಪತ್ನಿಗೂ ನಾವು ಅಭಿನಂದನೆ ಹೇಳಬೇಕಾಗ್ತದೆ. ಪತ್ ಪತಿಯವ್ರಿಗೂ ಇಲ್ಲೂ ತರಬೇತಿ ಕೊಟ್ಟು, ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರು ಪ್ರೈ ಎಲ Elite Mistress Ortho International India ಇಪ್ಪತ್ತು ಇಪ್ಪತ್ತೈದರಲ್ಲಿ ವಿನ್ನರ್ ಆಗಿರೋದು ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ನಮ್ಮ ರಾಜ್ಯಕ್ಕೆ, ನಮ್ಮ ಬಡಾವಣೆಗೆ ಹೆಚ್ಚಿನ ಖುಷಿ ತಂದಿದೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮಾನಸ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಪ್ರಕೃತಿ ಸಂಘದ ಪರವಾಗಿ, ಮುಂದೆ ಕೂತಿರುವ ಎಲ್ಲ ಹಿರಿಯರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಇನ್ನು ಮುಂದೆನೂ ಸಹ ಇದೇ ರೀತಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರಶಸ್ತಿಯನ್ನು ತಗೊಳ್ಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾನು ಎಲ್ಲೋ ಹೋಗ್ಬಿಟ್ಟು ಅಣ್ಣವ್ರಿಗೆ ಹೆದರ್ಕೊಂಬಿಟ್ಟೆ, ನಾಲ್ಕು ಗಂಟೆ ಆಗೋಯ್ತಲ್ಲ ಅಂತೇಳಿ ನನ್ನ ಗಾಡಿ ಸ್ಪೀಡಾಗಿ ಓಡಿಸು ಅಂತೇಳಿ ಯಾವುದೋ ಒಂದು ಸಭೆ ಮೀಟಿಂಗ್ ಹೋಗಿ ಸೇರಿಬಿಟ್ಟಿದ್ದೆ. ಹಂಗಾಗಿ ಅಲ್ಲಿಂದ ಬಂದೆ. ನಿಜವಾಗ್ಲೂ ನಾನು ಈ ಬಡಾವಣೆಗೆ ಬಂದಿದ್ದಕ್ಕೆ ಎಲ್ಲ ಹಿರಿಯವರು ಮತ್ತು ರಾಮಕೃಷ್ಣಣ್ಣವರು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟು ನನಗೆ ವಕೀಲ ಸಂಘದಲ್ಲಿ ಗೆಲ್ಲಕ್ಕೋಸ್ಕರ ಇರ್ಬೋದು ಮತ್ತು ಶಾಸಕನಾಗಿರೋಕ್ಕೋಸ್ಕರ ಇರ್ಬೋದು, ತುಂಬ ಆಶೀರ್ವಾದ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಮೊದಲ ಪ್ರಥಮ ಗುರು.
ಹಾ, ಎಲ್ಲಾ ಜನರಿಗೂ ನಮಸ್ಕಾರ.
ಹಾ, ಹೇಳಿ ಮೇಡಮ್.
ಆ ಮತ್ತೆ ಪ್ರಕೃತಿಯವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಮನಸ್ಪೂರ್ವಕವಾಗಿ. ಮತ್ತೆ ನಮ್ಮ ಮಗಳಿಗೆ ಇಷ್ಟು ಮಟ್ಟಿಗೆ ಮಾಡ್ಕೊಟ್ರಲ್ಲ, ಮತ್ತೆ ನೀವು ಬಂದಿರೋದು ತುಂಬಾ ಖುಷಿ ಆಯ್ತು. ನಮ್ಮ ಮಗಳು ಅಚೀವ್ ಮಾಡಿದ್ದು ನಮ್ಗೆ ಇನ್ನೂ ತುಂಬಾ ಖುಷಿ. ಇದಕ್ಕಿಂತ ಖುಷಿ ಬೇರೆ ಏನು ಇಲ್ಲ.
ಸಾಮಾನ್ಯ ತಾಯಿದಿರು ಆಗಿರ್ಬೇಕು, ಹಾಗೆ ಇರ್ಬೇಕು ಅಂತಾರೆ.
ಅಷ್ಟೇ. ಹಾ. ಇಲ್ಲ, ಫ್ರೀ ಬಿಟ್ಟಿದೀವಿ, ತಟ್ಟಿದೀವಿ.
ಎಲ್ಲ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಬೆನ್ ತಟ್ಟಿದ್ದೀರಾ. ಇದೇ ರೀತಿ ಬೇರೆ ನಾ- ತಂದೆ ತಾಯಿಗಳಿಗೆ ಏನ್ ಹೇಳ್ತೀರಿ?
ಎಲ್ ಬೇರೆ ತಂದೆ ತಾಯಿನೂ ಇದೇ ತರ ಮಕ್ಳಿಗೆ ಫ್ರೀ ಬಿಡ್ಬೇಕು, ಚೆನ್ನಾಗಿ ಅವರು ಪ್ರೋತ್ಸಾಹಿಸ್ಬೇಕು.
ಪ್ರೋತ್ಸಾಹಿಸ್ಬೇಕು ಅಂತೀರಾ?
ಅವರು ಎಲ್ಲವನ್ನೂ ಮಾಡ್ಬೇಕು, ಓದು ಒಂದೇ ಅಲ್ಲ, ಇದನ್ನು ಮಾಡ್ಬೇಕು. ನಮಸ್ತೆ.
ಕೀರ್ತಿ ಮಕ್ಕಳಿಂದ, ಮಕ್ಕಳಿಂದ ಕೀರ್ತಿ. ಈ ಒಂದು ಸಂತೋಷನ ಸಂಭ್ರಮ ಆಚರಣೆ ಮಾಡ್ತಿದ್ದಾರೆ ಪ್ರಕೃತಿ ಸಂಘದ ನಾಗರಿಕರು. ಏನ್ ಹೇಳಕ್ಕೆ ಹಂಚ್ಕೊಳ್ತೀರಾ?
ಪ್ರಕೃತಿ ಸಂಘ ನಾ- ನಾಗರ ನಾಗರಬಾವಿ ಪ್ರಕೃತಿ ಸಂಘದಿಂದ ಅದರಲ್ಲಿ ಆ, ಈ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಸಂಘಟನಾ ಕಾರ್ಯದರ್ಶಿ ಆಗಿದ್ದೀನಿ. ಅದರಿಂದ ನನ್ಗೆ ತುಂಬಾ ಹೆಮ್ಮೆ ಬರ್ತಾ ಇದೆ ನಮ್ಮ ಸಂಘದಿಂದ ಮಾಡ್ತಾ ಇರೋದು. ಇದರಲ್ಲಿ ಏನು ಅಂದ್ರೆ, ನಮ್ಮ ಮಗಳು ಹೊರದೇಶದಲ್ಲಿ ಇದ್ದು ಹೊರದೇಶದಲ್ಲೂ ಒಳ್ಳೆ ಅವಾರ್ಡ್ ತಗೊಂಡು ನಮ್ಮ ಕರ್ನಾಟಕಕ್ಕೆ ಬಂದು ಅಲ್ಲೂ ಕೂಡ ಅವಾರ್ಡ್ ವಿನ್ನರ್ ಆಗಿದ್ದಾಳೆ. ಇದಕ್ ಇದಕ್ಕಿನ್ನ ಸಂತೋಷ ನಮ್ಗೆ ಇನ್ ಯಾವುದೂ ಇಲ್ಲ. ಯಾಕೆಂದ್ರೆ ನಮ್ ಈ ಇಡೀ ವಯಸ್ಸಿನಲ್ಲಿ ಈ ತರ ಸಂತೋಷ ತಂದ್ಕೊಟ್ಟಿರೋದು ನಮ್ಗೆ ಬಹಳ ನಮ್ಗೆ ಸಂತಸ ತಂದಿದೆ. ನಮ್ಮ ಯ- ಇವ್ರಿಗೆ, ನಮ್ಮ ಶ್ರೀಮತಿ ಅವ್ರಿಗೂ, ಎಲ್ಲಾರ್ಗೂ, ನಮ್ಮ ಸಂಬಂಧಿಕರಿಗೂ, ನಮ್ಮ ಆ, ನಾಗರಬಾವಿ ನಮ್ಮ ಜನತೆ ಎಲ್ಲಾರ್ಗು ಅಷ್ಟೇನೆ. ನಾವು ನಾವು ಇದು ಎರಡೇ ದಿವಸದಲ್ಲಿ ಕಾರ್ಯಕ್ರಮ ಮಾಡಿರೋದ್ರಿಂದ ಇನ್ನೂ ತುಂಬಾ ಜನ ಕೇಳ್ಬೇಕಾಗಿತ್ತು. ಆದ್ರಿಂದ ನಮ್ಗೆ ನಮ್ಮ ಮಗಳಿಗೆ ಸ್ವಲ್ಪ ನಮ್ಮ ನಾಗರಬಾವಿ ಜನಕ್ಕೆ ನಾವು ಗುರುತಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಸಂಘಕ್ಕೆ ಕೇಳ್ಕೊಂಡಾಗ ನಮ್ಮ ಪ್ರ- ಅಧ್ಯಕ್ಷರಾದಂತ ವೆಂಕಟರಾಮಯ್ಯ ಸರು, ಆಮೇಲೆ ನಮ್ಮ ಎಂ- ನಮ್ಮ ಆ, ಮಾಜಿ ಶಾಸಕರು ಆದ ಆ ದೇವೇಗೌಡರು ಸರ್ ಎಲ್ಲ ಇದಕ್ಕೆ ನಮ್ಗೆ ಪ್ರೋತ್ಸಾಹ ನೀಡಿ ಇನ್ ನಮ್ಮ ಎಲ್ಲಾ ಜನತೆ, ಎಲ್ಲಾ ಸಂಘ, ವಿನಾಯಕ ಬಡಾವಣೆ ಎಲ್ಲಾ ಸಂಘದವರು ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ನಮ್ಮ ಕೆಂಪೇಗೌಡ ಸಮಿತಿ ಇವರೆಲ್ಲ ಸಪೋರ್ಟ್ ಕೊಟ್ಟು ನಮ್ಗೆ ಇವತ್ತು ಒಂದು ಒಳ್ಳೆ ಇದು ಮಾಡಿದ್ದಾರೆ. ಇದು ದ- ತುಂಬಾ ಧನ್ಯ ಎಲ್ಲರಿಗೂ ನಾವು ಬಂದಿರೋರಿಗೆ ಧನ್ಯವಾದ ತಿಳಿಸಿ ಆ, ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಾಯಕರು, ಹಿರಿಯರು ನಿಮಗೆ ಬಂದು ಶುಭ ಹಾರೈಸಿದ್ದಾರೆ. ನಿಮ್ಮನ್ನು ಕೀರ್ತಿ ಪಟಾಕಿ ಒಂದು ಮೆರುಗು ತಂದಿರ ನಾಗರಬಾವಿಗೆ ಒಂದು ಹೆಮ್ಮೆ ಗರಿ ಅಂತ ಹೊಗಳಿದ್ದಾರೆ. ಏನ್ ಅನ್ಸುತ್ತೆ ಮೇಡಮ್ ಈ ಶುಭ ಸಂದರ್ಭದಲ್ಲಿ?
ಇದು ಆ, ಪ್ರಕೃತಿ ಸಂಗಮಕ್ಕೆ ಈ ಒಂದು ಅವಕಾಶ ಕೊಟ್ಟಿರೋದು ನಂಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಇದು ಬರೀ ನನ್ಗಂತ ಅಲ್ಲ, ನಂತರ ಎಲ್ರೂ ಇದೇ ತರ ಆ- ಆಸಕ್ತಿಯಿಂದ ವ- ಮುಂದೆ ಬಂದು ಈ ತರ ಹೆಚ್ಚಿಗೆ ಪಾಲ್ಗೊಂಡು ಅವರು ಮುಂದೆ ಬರೋ ತರ ಸ್- ಅದನ್ನು ಗುರುತಿಸಿ ಪ್ರಕೃತಿ ಸಂಘ ಮತ್ತೆ ಹಲವಾರು ಸಂಘ ಎಲ್ಲ ಇದು ಮಾಡ್ತಿರೋದು ಇದು ತುಂಬಾ ಹುರಿದುಂಬಿಸುತ್ತೆ ಇನ್ನ ಜಾಸ್ತಿ ಮಾಡಕ್ಕೆ. ನಾನು ಹೊರದೇಶದಿಂದ ಕರ್ನಾಟಕದಲ್ಲಿ ಬಂದು ಭಾಗವಹಿಸೋದು ಮೇನ್ ರೀಸನ್ ಅಂದ್ರೆ ನಾನು ಹುಟ್ಟಿ ಬೆಳೆದಿದ್ದೆ ಇಲ್ಲಿ. ಸೊ ಅದಕ್ಕೆ ಅಲ್ಲಿ ನಾನು ಗೆದ್ದಿದ್ದು ಸ- ಸಾಲದು ಅಂತ ನಾನು ಇಲ್ಲಿ ಬಂದ್ ಏನಾದ್ರು ಸಾಧಿಸ್ಬೇಕು, ಇಲ್ಲೂ ನಾನು ತೋರಿಸ್ಬೇಕು, ನಾನು ಬಂದಿದ್ ರೂಟ್ ನಾನು ಮರಿಬಾರ್ದು ಅಂತ ನಾನು ಇಲ್ಲಿ ಬಂದಿದ್ ಬಂದು ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ ಆಗಿ ಬಂದಿದ್ದೀನಿ. ಸೊ ಇದು ಜಸ್ಟ್ ಬ್ಯೂಟಿ ಪೇಜೆಂಟ್ ಅಂತ ಅಲ್ಲ, ನಾನ್ ಮಾಡ್ತಿರೋ ಕೆಲಸ I T industry ಆದ್ರೂನು ನಾನು ಹೇಳೋದು ಎಲ್ರಿಗೂ ಏನಂದ್ರೆ, ಅವ್ರಿಗೆ ಇರೋ ಇಂಟ್ರೆಸ್ಟ್, ಪ್ಯಾಷನ್ ಮರೀದೆ ಅವ್ರು ಅದನ್ನ ಫಾಲೋ ಮಾಡಿ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅವರು ಏನ್ ಇಷ್ಟ ಪಡ್ತಾರೋ ಅದನ್ನ ಗುರುತಿಸಿ ಅವರು ಮುಂದೆ ಬರ್ಲೇಬೇಕು. ಇದೊಂದು ಎಕ್ಸಾಂಪಲ್, ನಾನು ಆ ಎಕ್ಸಾಂಪಲ್ ಸೆಟ್ ಮಾಡ್ತೀನಿ ಅಂದ್ರೆ ನಂಗೆ ತುಂಬಾ ಆ, ಖುಷಿ ಆಗ್ತಾ ಇದೆ. ಇಲ್ಲಿ ಎಲ್ರಿಗೂ ಟೈಮ್ ಮಾಡ್ಕೊಂಡು ಬಂದಿರೋದಕ್ಕೆ ಇನ್ನ ತುಂಬಾ ಖುಷಿ ಆಗ್ತಾ ಇದೆ.
ಈ ಒಂದು ಅವಾರ್ಡ್ ಒಂದು ಸುಖ ಸಂದರ್ಭದಲ್ಲಿ ಒಂದು ಹೆಚ್ಚಿನ ಅವಾರ್ಡ್ ಗಳಿಸೋಕೆ ತಮ್ಮ ನೆಚ್ಚಿನ ತಂದೆ ತಾಯಿಗಳಿಗೆ ಏನಂತ ಹೇಳ್ತೀರಾ?
ಯಾ ಎಲ್ ಯಾ ಎಜುಕೇಶನ್ ತುಂಬಾನೇ ಮುಖ್ಯ.
ಸಪೋರ್ಟ್ ಕೊಟ್ಟರು.
ಆ ಎಜುಕೇಶನ್ ನ ನಮ್ ತಂದೆ ತಾಯಿ ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಅವ್ರು ಆ ಅದಕ್ ಕೊಟ್ಟಿದ್ರಿಂದಾನೇ ನಾನು ಇಷ್ಟು ಮುಂದುವರಿಯಕ್ಕೆ ಕಾರಣ ಆಗಿರೋದು. ಸೊ ಅವ್ರಿಗೆ ಯಾವತ್ತಿಗೂ ಚಿರಋಣಿ.
ನಿಮ್ಗೆ
ಈಗ ಸನ್ ಸನ್ಮಾನ ಮಾಡೋ ಸಂಘದ.
ಅವ್ರಿಗೆಲ್ಲ.
ಯಾ ನಾನು ಅದೇ ಹೇಳ್ತಿದ್ದೀನಿ, ಪ್ರಕೃತಿ ಸಂಘ ತುಂಬಾನೇ ಒಳ್ಳೆ ಕೆಲಸ ಮಾಡ್ತಿದೆ. ಈಗ ನನ್ನ ನೋಡಿ ಇನ್ನ ಮಿಕ್ ಮಿಕ್ಕಿದ ಎಲ್ರೂನು ಈ ಎಕ್ಸಾಂಪಲ್ ತಗೊಂಡು ಅವರು ಏನಾದ್ರು ಮಾಡಕ್ಕೆ ಸಾಧನೆ ಪಟ್ಟಿ ಅವ್ರನ್ನು ಗುರುತಿಸಿ ಈ ತರ ಮಾಡಿದ್ರೆ ನಮ್ಗೆ ಇನ್ನ ಪ್ರೋತ್ಸಾಹ ಸಿಗುತ್ತೆ. So this is very nice innovation ಅವ್ರು ಏನ್ ಮಾಡ್ತಿದಾರೋ, ಇದು ಮುಂದೆನೂ ಹಿಂಗೆ ಮಾಡ್ಬೇಕು ಅಂತ ಕೋರೈಸ್ತೀನಿ.
ತಮ್ಗೆ ಏನಾದ್ರು ಕಾಣಿಸಿದ್ಯಾ ಮೇಡಮ್, ಇನ್ನೊಂದು ಅವಾರ್ಡ್ ಇನ್ನೊಂದು ಏನಾದ್ರು ಅಚೀವ್ ಮಾಡ್ಬೇಕು ಅಂತ ಕಾಣಿಸಿದ್ಯಾ?
ಯಾ ನಾನ್ ನನ್ ಮೇನ್ ಕನ್ಸಂದ್ರೆ ಕರ್ನಾಟಕದ ಹುಡುಗಿ ಇಂಡಿಯಾ ಇಂದ ಹೋಗಿ ಹೊರ ದೇಶದಲ್ಲಿ ಗೆದ್ದಿ ಬರ್ಬೇಕು ಅಂತ. ಅದ್ರ ಪ್ರಯತ್ನ ನಾನ್ ನಡೆಸ್ತೀನಿ, ನಡೆಸ್ತಾ ಇದ್ದೀನಿ.
ಕನ್ನಡ.
ತಂದೆ.
ಇವತ್ತು ಏನ್ ಕಾರ್ಯಕ್ರಮ ಮಾಡಿದ್ವಿ, ನಿಜವಾಗ್ಲೂ ಒಂದು ಇವತ್ತು ನಮ್ಮ ಪ್ರಕೃತಿ ಸಂಘದ ಪರವಾಗಿ ಏನು ಒಂದು ಅಭಿನಂದನಾ ಸಮಾರಂಭ ಮಾಡಿದ್ವಿ, ನಿಜ ಹೆಮ್ಮೆ ಪಡುವಂತ ವಿಷಯ. ಏನಕ್ಕೆ ಅಂದ್ರೆ ಆ ರಾಮಕೃಷ್ಣ ಮತ್ತೆ ಸುಮಾರು ಮಗಳು ಮಾನಸ ಅವರು ನಮ್ಮ ಬಡಾವಣೆ ಇರೋದ್ರಿಂದ ನಮಗೂ ಒಂದು ರೀತಿಯಲ್ಲಿ ಸಂಭ್ರಮ, ಹಬ್ಬದ ಆಚರಣೆ ಅಂತ ಹೇಳ್ಬೋದು ಇದು. ಹಾಗೆ ಒಂದು ಒಳ್ಳೆ ಹೆಸರು ಮಾಡಿದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ, ಹಾಗೆ ಅವ್ರ ಇನ್ಸ್ಪೈರ್ ಕೂಡ ಬೇರೆ ಅವರಿಗೆ, ಈ ರೀತಿ ನಾವು ಕೂಡ ಬೇರೆ ಅಂತಾರಾಷ್ಟ್ರೀಯ ಹೆಸರು ಮಾಡ್ಬೋದು ಅಂತ ಹೇಳಿ ಇನ್ಸ್ಪೈರ್ ಆಗಿದ್ದಾರೆ. ಹಾಗೆ ನಮ್ಮ ಪ್ರಕೃತಿ ಸಂಘದಾಗಿ ನಮ್ಮ ನಾಗರಬಾವಿ ಬಡಾವಣೆ ಎಲ್ಲ ಜನರ ಪರವಾಗಿ ಅವರಿಗೆ ಅಭಿನಂದನೆ.
ನಾಗರಬಾವಿಯ ಹತ್ತು ಮತ್ತು ಹನ್ನೊಂದನೇ ಬ್ಲಾಕ್ನ ಹತ್ತು ಹನ್ನೊಂದನೇ ಬ್ಲಾಕ್ನ ಜನತೆಗೆ ವಿಶೇಷವಾಗಿ ತುಂಬಾ ಸಂತೋಷವಾದಂತ ದಿನ. ಎಕ್ಸ್ಪೆಕ್ಟೇಷನ್ ಇಲ್ದಿರುವಂತದ್ದು ಮತ್ತೆ ಅನ್ಬಿಲೀವಬಲ್ ಅಂತಾರಲ್ಲ ಹಾಗೆ ನಮ್ಮ ನಮ್ಮ ಪ್ರಕೃತಿ ಸಂಘದ ಆ, ನಮ್ಮ ಸಂಚಾಲಕರು ಮತ್ತೆ ಇವರು ರಾಮಕೃಷ್ಣ ಅವರ ಸುಪುತ್ರಿ ಈ ದಿನ ನಮ್ಮ ರಾಜ್ಯ ಮತ್ತು ಅಂತಾರಾಜ್ಯ, ರಾಷ್ಟ್ರೀಯ ಮತ್ತು ಅವರು ಸೌಂದರ್ಯ ಸ್ಪರ್ಧೆಯಲ್ಲಿ ಆ ಎಲ್ಲಾ ತರ ವಿಭಾಗ
ಬಹುಮಾನ ಪಡೆದಿದ್ದಾರೆ. ಈ ತರ ಮಾಡೋದು ಒಂದು ಎರಡು ಗೆಲ್ತಾರೆ.
ಆದ್ರೆ ಇಷ್ಟೊಂದು ಜಾಸ್ತಿ ಪ್ರಶಸ್ತಿಗಳನ್ನು ಪಡೆದಿರೋದು ನಾನಂತೂ ಇದೆ ಫಸ್ಟ್ ನೋಡ್ತಾ ಇದ್ದೀನಿ. ಹಾಗಾಗಿ ಅವ್ರಿಗೆ ನಮ್ಮ ಆ ನಮ್ಮ ಪ್ರಕೃತಿ ಸಂಘ ಮತ್ತೆ ಈ ಭಾಗದ ಎಲ್ಲಾ ಜನತೆಯನ್ನು ಅವ್ರಿಗೆ ಆ ಅಭಿನಂದಿಸ್ತದೆ. ಮತ್ತೆ ಇದೇ ತರ ಅವ್ರನ್ನ ರೋಲ್ ಮಾಡೆಲ್ ತರ ಮಾಡ್ಕೊಂಡು ಮುಂದಿನ ಪೀಳಿಗೆಯು ಅವರ ಜೊತೆಯಲ್ಲಿ ಅವರ ಹೆಜ್ಜೆಯಲ್ಲಿ ನಡೆ ನಡೆಯುತ್ತಾ ಅವರು ಇದೇ ತರ ಪ್ರಶಸ್ತಿಗಳನ್ನು ಪಡ್ಕೋಬೇಕು. ಮತ್ತೆ ಅಮ್, ಶ್ರೀಮತಿ ಮಾನಸ ಅವರಿಗೆ ಇನ್ನೂ ಅಚ್ಚ- ಅತಿ ಹೆಚ್ಚು ಗೌರವ ಸಂದಬೇಕು ಅಂತ ಹೇಳ್ಬಿಟ್ಟು ನಾನಂತ ಹೇಳಿ ನನ್ನ ಈ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಕಂಗ್ರಾಚುಲೇಷನ್ಸ್.